ಆತ್ಮೀಯ ರೈತ ಬಾಂಧವರೇ, ಎಲ್ಲರಿಗೂ ಸಹ ನಿಮ್ಮ ಪ್ರೀತಿಯ ಕೃಷಿ ಸಹಾಯಕ Sandeep ಮಾಡುವಂತಹ ನಮಸ್ಕಾರಗಳು. ಇವತ್ತು ಇನ್ನೊಂದು ಹೊಸ ಸಮಸ್ಯೆ ಜೊತೆ ನಿಮ್ಮ ಜೊತೆ ಬಂದಿದ್ದೇನೆ. ಅದೇನಪ್ಪ ಅಂತ ಹೇಳಿದ್ರೆ, ಈಗ ಸಂಪೂರ್ಣವಾಗಿ ಕಣ್ ಕಂಟಿನ್ಯೂಸ್ ಆಗಿ ಮಳೆಗಳು ಬರ್ತಾ ಇರುವಂತಹ ಕಾರಣದಿಂದ ಅಡಿಕೆ ಗಿಡಗಳು ಯಾವ ರೀತಿಯಾಗಿ ಕಾಣುತ್ತೆ, ಅದಕ್ಕೆ ಯಾವ ರೀತಿಯಾದಂಥ ಪರಿಹಾರಗಳನ್ನು ಕೊಡಬೇಕು, ಒಂದೊಂದಾಗಿಯೇ ನೋಡ್ತಾ ಹೋಗೋಣ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸತತವಾಗಿ ಮಳೆಗಳಿರುವಂತಹ ಕಾರಣದಿಂದ ಅಡಿಕೆ ಗರಿಗಳ ಎಲೆಗಳು ಈ ರೀತಿಯಾಗಿ ಹಳದಿ ಆಗ್ತಾ ಇದೆ, ಹೌದಾ? ಅದರ ಜೊತೆಯಲ್ಲಿ ಕಳೆಗಳನ್ನು ನಿರ್ವಹಣೆ ಮಾಡೋದು ಕೂಡ ತುಂಬ ಕಷ್ಟ ಆಗ್ತಾ ಇದೆ. ಹಾಗಾಗಿ ಯಾವುದೇ ರೀತಿಯಾದಂಥ ಕಳೆಗಳನ್ನು ಕೂಡ ನಾವು ನಿರ್ವಹಣೆ ಮಾಡೋದಕ್ಕೆ ಆಗಿಲ್ಲ, ಈ ರೀತಿಯಾಗಿ ಕಾಣ್ತಾ ಇದೆ. ಓಕೆ, ಹಾಗಾದ್ರೆ ಈ ಒಂದು ಸಮಸ್ಯೆಗೆ ನಾವು ಯಾವ ರೀತಿ ಪರಿಹಾರವನ್ನು ಕಂಡುಕೊಳ್ಬಹುದು, ಗಿಡಗಳನ್ನು ಹೇಗೆ ನಾವು ಕ್ವಿಕ್ ಆಗಿ ರಿಕವರಿ ಮಾಡ್ಕೊಳ್ಬೇಕು, ಯಾಕೆ ಈ ಥರ ಆಗಿದೆ ಅಂತ ಹೇಳಿದ್ರೆ, ಪ್ರಮುಖವಾಗಿ ಸಂಪೂರ್ಣವಾಗಿ ಮಳೆಗಳು ಬರ್ತಾ ಇರೋದ್ರಿಂದ ನೋಡಿ, ನೀವು ನೋಡ್ತಾ ಇರ್ಬೋದು, ಇಲ್ಲಿ ಬೇರುಗಳ ಭಾಗದಲ್ಲಿ ಮಣ್ಣು ಏನಾಗಿದೆ, ಸಂಪೂರ್ಣವಾಗಿ ಹಸಿಯಾಗಿದೆ. ಓಕೆ, ತೋರಿಸ್ಬೇಕಂತ ಹೇಳಿದ್ರೆ ನೋಡಿ, ಇಲ್ಲಿ ಮಣ್ಣು ಈ ರೀತಿಯಾಗಿ ಸಂಪೂರ್ಣವಾಗಿ ಹಸಿಯಾಗಿದೆ. ಇಷ್ಟು ನೀರಿದೆ ಅಂತ ಹೇಳಿದಾಗ ಏನಾಗೋದಿಲ್ಲ, ಯಾವುದೇ ಕಾರಣಕ್ಕೆ ಸಸ್ಯ ಅದಕ್ಕೆ ಬೇಕಾದಂತಹ ಪೋಷಕಾಂಶಗಳನ್ನು ಹೀರ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ಏನು ಮಾಡಬೇಕು ಸರ್, ಗಿಡಗಳು ಕ್ವಿಕ್ಕಾಗಿ ರಿಕವರಿ ಆಗಬೇಕು ಅಂತ ಹೇಳಿದ್ರೆ, ನಾನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದಾಗೆ ದಯವಿಟ್ಟು water soluble fertilisers nineteen all ಇರ್ಬೋದು, ಟ್ವೆಂಟಿ ಆಲ್ ಇರ್ಬೋದು, ತರ್ಟೀನ್ ಝೀರೋ ಫಾರ್ಟಿ ಫೈವ್ ಇರ್ಬೋದು, ಅಥವಾ zero fifty two thirty four ಇರ್ಬೋದು, ಅಂತಹ ಗೊಬ್ಬರಗಳನ್ನು ಐದು ಗ್ರಾಮ್ ಪ್ರತಿ ಲೀಟ್ರ್ ನೀರಿನಂತೆ ಎಲೆಗಳಿಗೆ ಸಿಂಪಡಣೆಯನ್ನು ಮಾಡುವಂಥದ್ದು. ಅದರ ಜೊತೆಯಲ್ಲಿ ಸ್ವಲ್ಪ ರೆಡಿ ನ್ಯೂಟ್ರಿಯೆಂಟ್ಸನ್ನು ಒದಗಿಸುವಂತಹ ಅಮೈನೋ ಆಸಿಡ್ಸ್ ಇರ್ಬೋದು, ಸೀವೀಡ್ ಎಕ್ಸ್ಟ್ರಾಕ್ಟ್ ಇರ್ಬೋದು, ಅಂಥವನ್ನು ಐದು ಗ್ರಾಮು ಅಥವಾ ಮೂರು ಎಮ್ ಎಲ್ ಅಡಿಕೆ ಗಿಡಗಳಿಗಾದರೆ ಮೂರಿಂದ ಐದು ಎಮ್ ಎಲ್ ತನಕ ಪ್ರತಿ ಲೀಟ್ರಿಗೆ ಹಾಕ್ಕೊಂಡು ತಾವು ಸಿಂಪಡಣೆಯನ್ನು ಮಾಡೋದ್ರಿಂದ ಈ ಒಂದು ಪ್ರಾಬ್ಲಮನ್ನು ಏನು ಮಾಡ್ಬೋದು, ಓವರ್ಕಮನ್ನು ಮಾಡ್ಬೋದು. ಅದ್ರ ಜೊತೆಯಲ್ಲಿ ನಿಮ್ಮಲ್ಲಿ ಏನಾದರೂ ಜೀವಾಮೃತ ಅವೈಲಬಲ್ ಇದೆ ಅಂತ ಹೇಳಿದ್ರೆ ಜೀವಾಮೃತವನ್ನು ಕೂಡ ತಾವೇನು ಮಾಡ್ಬೋದು, ಕೊಡ್ಬೋದಾಗಿರುತ್ತೆ. ಈ ರೀತಿ ಕೊಡೋದ್ರಿಂದ ಏನಾಗ್ತದೆ, ಗಿಡ ಆದಷ್ಟು ಬೇಗವಾಗಿ ಈ ರೀತಿ ಈ ರೀತಿಯಾಗಿ ನಿಮ್ಗೆ ಏನಾಗ್ತವೆ ಬದಲಾಗೋದನ್ನು ನಾವು ಅಬ್ಸರ್ವ್ ಮಾಡ್ಬೋದು. ಇಷ್ಟನ್ನು ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡೋಣ. ಧನ್ಯವಾದಗಳು.